ಮಹದೇಶ್ವರ ವನ್ಯಧಾಮಕ್ಕೆ ಸೇರುತ್ತೆ ಈ ಕಾಡು. ಬಹುಶಃ ಮೊದಲ ಬಾರಿಗೆ ಇದು ಅತ್ಯಂತ ದುಃಖಕರ ವಿಷಯ. ಒಂದೇ ಬಾರಿಗೆ ಐದು ಹುಲಿ ಮೃತಪಟ್ಟಿರುವುದು ಜನಸಾಮಾನ್ಯರಲ್ಲಿ ಬಹಳ ಬೇಸರದ ಸಂಗತಿ. ರಾಷ್ಟ್ರೀಯ ಪ್ರಾಣಿ ಹುಲಿ ಬಂದು ಅದನ್ನು ಕಾಪಾಡೋ ಜವಾಬ್ದಾರಿ ನಮ್ಮದಾಗಿರುತ್ತೆ. ಯಾರೇ ಆಗಿರಲಿ, ಪರಿಸರಕ್ಕೆ ಮಾದರಿಯಾಗಿ ಅರಣ್ಯ ಇಲಾಖೆ ಜೊತೆ ನಾವು ಸ್ನೇಹ ಸಂಬಂಧದಿಂದ ಇರಬೇಕು. ಹಾಗೆ ಆರೋಪಿ ಯಾರೇ ಆಗಿರಲಿ ಕೂಡ, ಎಂಥ ಪ್ರಭಾವಿ ವ್ಯಕ್ತಿ ಆಗಿದ್ರೂ ಕೂಡ ಅವರನ್ನು ಖಂಡಿತ ಬಂಧಿಸಬೇಕು ಅಂತ ನಾನು ಆಗ್ರಹ ಮಾಡುತ್ತೇನೆ.
ಸರ್, ಈ ಹಿಂದೆ ಏನಾದರೂ ಕೂಡ ಹುಲಿ ದಾಳಿ ಆಗಿತ್ತಾ?
ಇದೇ ಪ್ರಥಮ ಬಾರಿಗೆ. ನಾವು ಹಿಂದೆ ಎಲ್ಲೋ HD ಕೋಟೆ ಆ ಭಾಗದಲ್ಲಿ ಕೇಳ್ಪಟ್ಟಿದ್ದೀವಿ. ಈ ಭಾಗದಲ್ಲಿ ಇದೇ ಮೊದಲ ಬಾರಿಗೆ ಹುಲಿ ಕಂಡಿರೋದು ಬಹಳ ಬೇಸರದ ಸಂಗತಿ. ಇಂಥ ಸಮೃದ್ಧ ಕಾಡಿನಲ್ಲಿ ಈ ಥರ ದುರ್ಘಟನೆ ನಡೀತಿರುವುದು ಬಹಳ ದುಃಖದ ವಿಷಯ ಸರ್.
ಇಲ್ಲೆಲ್ಲ ಹಸುಗಳು ಬರ್ತಿದ್ವಾ ಸರ್ ಮೇಯ್ಲಿಕ್ಕೆ ಈ
ಈ ಭಾಗದಲ್ಲಿ ಹಸುಗಳು ಮೇಯ್ತಾ ಇದೆ ಸರ್. ಯಾರೇ ಆಗಿರಲಿ, ಅವ್ರನ್ನ ನೀವು ಖಂಡಿತ ಆರೋಪಿಯನ್ನ ಪತ್ತೆ ಹಚ್ಚಬೇಕು ಸರ್.
ಸರ್, ಈಗ ಮೇಲ್ನೋಟಕ್ಕೆ ಒಂದು ಹಸು ಅಲ್ಲಿ ಮೃತಪಟ್ಟಿದೆ, ಮೃತದೇಹ ಇದೆ. ಅದ್ರ ಪಕ್ಕದಲ್ಲೇ ಈಗ ಐದು ಹುಲಿಗಳು ಸಾವನ್ನಪ್ಪಿದೆ. ಹಾಗಾಗಿ ಯಾರಾದ್ರೂ ಕೂಡ ವಿಷಪ್ರಾಶನ
ಹೌದು ಸರ್, ಇದು ಖಂಡಿತ ಎಲ್ರಿಗೂ ಕಾಮನ್ ಆಗಿ ಗೊತ್ತಾಗತ್ತೆ ಸರ್. ಇದು ವಿಷ ಹಾಕಿ, ಬಹಳ ಹೊಂಚು ಹಾಕಿ ಮಾಡಿರೋ ವಿಚಾರ. ಯಾಕಂದ್ರೆ ಒಂದೇ ಬಾರಿಗೆ ಇಷ್ಟೊಂದು ಹುಲ್ಲಿನ ನಾವು ಬೇಟೆ ಆಡ್ಬಿಟ್ರೆ ಇನ್ಮೇಲೆ ನಮಗೆ ಕಾಡಲ್ಲಿ ದನ ಮೇಯ್ಸಕ್ಕೆ ಚೆನ್ನಾಗಿರುತ್ತೆ ಅಂತ ಅವ್ರು ಈ ಪ್ಲಾನ್ ಮಾಡಿದ್ದಾರೆ ಸರ್. ಇದು ಖಂಡಿತ ಇದು ಕೈವಾಡನೆ ಸರ್.
ಸರ್, ಸತ್ತಂತಹ ಹಸು ಯಾರ್ದು ಅಂತ ಏನು ಗೊತ್ತಾಗಿದೆ?
ಇಲ್ಲ ಸರ್, ನಮ್ಗೆ ಗೊತ್ತಿಲ್ಲ ಸರ್. ನಾವು ಈ ಭಾಗದವರು. ಅದು ನೀವು ಇಲ್ಲಿ ದನ ಕರು ಮೇಯಿಸ್ತಾರಲ್ಲ, ಅವ್ರನ್ನ ನೀವು ಪತ್ತೆ ಹಚ್ಚಿದ್ರೆ ಆರೋಪಿನ ಖಂಡಿತ ಪತ್ತೆ ಹಚ್ಚಬಹುದು ಅಂತ ನನ್ನ ನಂಬಿಕೆ ಸರ್.
ತಮ್ಮ ಹೆಸರು ಸರ್?
ಲಕ್ಷ್ಮೀಕಾಂತ್ ಅಂತ ಸರ್, ದಿನಹಳ್ಳಿ ಗ್ರಾಮಸ್ಥ. Okay sir.